2025ರ ಸೆಪ್ಟಂಬರ್ 3ರಂದು ಬರುವ ಪರಿವರ್ತನೆ ಏಕಾದಶಿ ಹಿಂದೂ ಧಾರ್ಮಿಕ ಜೀವನದಲ್ಲಿ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದು. ವರ್ಷದಲ್ಲೇ ಮಾಸಕ್ಕೆ 2 ಏಕಾದಶಿಗಳು ಬರುವುದರಿಂದ ಒಟ್ಟಾರೆ 24 ಏಕಾದಶಿ ವ್ರತಗಳು ಜರುಗುತ್ತವೆ. ಆದರೆ ಚಾತುರ್ಮಾಸ್ಯದ ಏಕಾದಶಿಗಳಿಗೆ ವಿಶೇಷ ಸ್ಥಾನಮಾನವಿದೆ. ಆಷಾಢ ಶುಕ್ಲ ಏಕಾದಶಿಯಂದು ಶ್ರೀ ಮಹಾವಿಷ್ಣುವು ಕ್ಷೀರಸಾಗರದಲ್ಲಿ ಶಯನಕ್ಕೆ ತೆರಳಿ 4 ತಿಂಗಳುಗಳ ನಿದ್ರಾವಸ್ಥೆಯಲ್ಲಿ ಇರುತ್ತಾನೆ. ಈ ಅವಧಿಯಲ್ಲಿ ದೇವರ ನಿದ್ರೆಯ ಕಾಲವೆಂದು ನಂಬಲಾಗುವುದರಿಂದ ಮದುವೆ ಶುಭ ಕಾರ್ಯಗಳನ್ನು ತಡೆ ಹಿಡಿಯುತ್ತಾರೆ. ಆದರೆ ಈ 4 ತಿಂಗಳುಗಳಲ್ಲಿಯೇ ಉಪವಾಸ, ಜಪ, ದಾನ, ತಪಸ್ಸು ಮುಂತಾದ ಆಧ್ಯಾತ್ಮಿಕ ಕಾರ್ಯಗಳು ಅತಿ ಹೆಚ್ಚು ಫಲವನ್ನು ನೀಡುತ್ತವೆ. ಈ ಸಮಯದಲ್ಲೇ ಬರುವ ಭಾದ್ರಪದ ಶುಕ್ಲ ಏಕಾದಶಿಯನ್ನು ಪರಿವರ್ತನೆ ಏಕಾದಶಿ ಎಂದು ಕರೆಯುತ್ತಾರೆ. ಪರಿವರ್ತನೆ ಎಂದರೆ ಬದಲಾವಣೆ, ತಿರುವು, ಹೊಸದೊಂದು ಕರವಟ. ಶ್ರೀಹರಿಯು ಈ ದಿನ ಶಯನದಲ್ಲಿದ್ದ ಸ್ಥಿತಿಯಿಂದ ಒಂದು ಬದಿಗೆ ತಿರುಗಿ ಕರವಟ ಬದಲಿಸುತ್ತಾನೆ ಎಂಬ ನಂಬಿಕೆ ಇದೆ. ಈ ದೇವರ ಪರಿವರ್ತನೆಯ ದಿನವು ಭಕ್ತರ ಜೀವನದಲ್ಲಿಯೂ ಒಂದು ಆಧ್ಯಾತ್ಮಿಕ ತಿರುವನ್ನು ತರುತ್ತದೆ ಎಂದು ನಂಬಲಾಗಿದೆ. ಮನಸ್ಸು ಶುದ್ಧವಾಗುವುದು, ಪಾಪಗಳು ತೊಲಗುವುದು, ಜ್ಞಾನೋದಯವಾಗುವುದು ಇವುಗಳೇ ಈ ದಿನದ ಆಳವಾದ ಅರ್ಥ. ಪೌರಾಣಿಕ ಕಥೆಗಳ ಪ್ರಕಾರ ಈ ದಿನವೇ ವಿಷ್ಣುವಿನ ವಾಮನ ಅವತಾರ ಜರುಗಿದ್ದು. ಬಲಿ ಮಹಾರಾಜನು ದಾನಶೀಲ ಶೂರನಾಗಿದ್ದರೂ ತನ್ನ ಅಹಂಕಾರದಿಂದ ಸ್ವರ್ಗಲೋಕವನ್ನೇ ಕಬಳಿಸಿದ್ದನು. ದೇವತೆಗಳು ಸಂಕಟಗೊಂಡು ವಿಷ್ಣುವನ್ನು ಪ್ರಾರ್ಥಿಸಿದಾಗ ವಿಷ್ಣು ವಾಮನ ರೂಪದಲ್ಲಿ ಜನ್ಮ ತಾಳಿದನು. ಯಜ್ಞ ಮಂಟಪದಲ್ಲಿ ಬ್ರಾಹ್ಮಣ ಬಾಲಕನ ರೂಪದಲ್ಲಿ ಬಂದು ಬಲಿಯಿಂದ 3 ಹೆಜ್ಜೆ ಭೂಮಿಯನ್ನು ಕೇಳಿದನು. ದಾನಶೀಲನಾದ ಬಲಿ ತಕ್ಷಣ ಒಪ್ಪಿಕೊಂಡಾಗ ವಾಮನನು ಕ್ಷಣಾರ್ಧದಲ್ಲೇ ವಿಶ್ವರೂಪವನ್ನು ತಾಳಿದನು. ಒಂದು ಹೆಜ್ಜೆಯಲ್ಲಿ ಸ್ವರ್ಗವನ್ನು, ಎರಡನೆಯ ಹೆಜ್ಜೆಯಲ್ಲಿ ಭೂಲೋಕವನ್ನು ಆವರಿಸಿದನು. ಮೂರನೆಯ ಹೆಜ್ಜೆಗೆ ಸ್ಥಳವಿಲ್ಲವಿದ್ದಾಗ ಬಲಿ ತನ್ನ ತಲೆಯನ್ನೇ ಅರ್ಪಿಸಿದನು. ಈ ಶರಣಾಗತಿಯನ್ನು ಮೆಚ್ಚಿದ ವಾಮನನು ಅವನನ್ನು ಪಾತಾಳದಲ್ಲಿ ರಾಜ್ಯಭಾರ ಮಾಡುವಂತೆ ಮಾಡಿದನು ಮತ್ತು ಸದಾಕಾಲ ಅವನ ಮನೆಗೆ ಭೇಟಿ ನೀಡುವುದಾಗಿ ವರ ನೀಡಿದನು. ಈ ಘಟನೆ ಪರಿವರ್ತನೆ ಏಕಾದಶಿಯ ದಿನ ನಡೆದದ್ದು ಎಂದು ಪುರಾಣಗಳು ಹೇಳುತ್ತವೆ. ಮುಂದಿನ ದಿನ ದ್ವಾದಶಿಯೇ ವಾಮನ ದ್ವಾದಶಿ, ವಾಮನ ಜಯಂತಿ ಕೂಡ. ಶಾಸ್ತ್ರಗಳಲ್ಲಿ ಈ ಏಕಾದಶಿಯ ಮಹಿಮೆ ಕುರಿತು ಅನೇಕ ಉಲ್ಲೇಖಗಳಿವೆ. ವಿಷ್ಣುವಿನ ಹೆಸರನ್ನು ಸ್ಮರಿಸಿ ಉಪವಾಸ ಮಾಡಿ ಭಕ್ತಿಯಿಂದ ದಿನವಿಡೀ ಜಾಗರಣೆ ಮಾಡಿದರೆ ಅಶ್ವಮೇಧ ಯಜ್ಞದ ಸಮಾನ ಪುಣ್ಯ ದೊರೆಯುತ್ತದೆ ಎಂದು ಹೇಳಲಾಗಿದೆ. ಪಾಪಿಗಳು ಸಹ ಈ ದಿನದ ಮಹಿಮೆಯನ್ನು ಕೇಳುವುದರಿಂದಲೇ ಪಾಪ ವಿಮೋಚನೆ ಹೊಂದುತ್ತಾರೆ. ಪುಣ್ಯವನ್ನು ಬಯಸುವವರು ಉಪವಾಸದ ಮೂಲಕ ದೇಹ ಮನಸ್ಸು ಶುದ್ಧಗೊಳಿಸಬೇಕು. ನಿರ್ಜಲ ಉಪವಾಸ ಸಾಧ್ಯವಿಲ್ಲದವರು ಹಣ್ಣು, ಹಾಲು, ಫಲಾಹಾರದಿಂದ ದಿನ ಕಳೆಯಬಹುದು. ಆದರೆ ಮನಸ್ಸು ದೇವರ ನಾಮಸ್ಮರಣೆಯಲ್ಲೇ ನೆಲೆಸಬೇಕು ಎಂಬುದು ಮುಖ್ಯ.
ಈ ವ್ರತವನ್ನು ಆಚರಿಸುವ ವಿಧಾನವೂ ಕೂಡ ಸುಂದರ. ದಶಮಿಯಂದೇ ಸಾಯಂಕಾಲ ಲಘು ಆಹಾರ ಸೇವಿಸಿ ಮನಸ್ಸನ್ನು ನಿಯಂತ್ರಿಸಬೇಕು. ಏಕಾದಶಿಯಂದು ಮುಂಜಾನೆ ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ ಮನೆಯಲ್ಲಿ ಅಥವಾ ದೇವಾಲಯದಲ್ಲಿ ವಿಷ್ಣುವಿನ ಪ್ರತಿಮೆಗೆ ಗಂಧ, ಹೂವು, ತುಳಸಿ ನೈವೇದ್ಯವನ್ನು ಅರ್ಪಿಸಬೇಕು. ವಿಷ್ಣು ಸಹಸ್ರನಾಮ ಅಥವಾ ಗೋಪಾಲ ಶ್ಲೋಕಗಳನ್ನು ಪಠಿಸಬೇಕು. ದಿನವಿಡೀ ಉಪವಾಸದಿಂದ ದೇವರನ್ನು ಸ್ಮರಿಸಿ ಸಾಯಂಕಾಲ ಭಜನೆ, ಕೀರ್ತನೆಗಳಲ್ಲಿ ತೊಡಗಬೇಕು. ರಾತ್ರಿ ಜಾಗರಣೆ ಮಾಡುವುದು ಅತ್ಯಂತ ಶ್ರೇಷ್ಠ. ಮುಂದಿನ ದಿನ ದ್ವಾದಶಿಯಲ್ಲಿ ಪಾರಣ ಮಾಡಿ ಉಪವಾಸವನ್ನು ಮುಗಿಸಬೇಕು. ಆದರೆ ಉಪವಾಸ ಮುರಿಯುವ ಮುನ್ನ ಬ್ರಾಹ್ಮಣರಿಗೆ ಅನ್ನ ದಕ್ಷಿಣೆ ನೀಡುವುದು ಅಗತ್ಯವೆಂದು ಶಾಸ್ತ್ರಗಳು ಹೇಳುತ್ತವೆ. ಈ ಏಕಾದಶಿಯ ಫಲಗಳು ಅಸಂಖ್ಯಾತ. ಭಕ್ತನು ಹಿಂದಿನ ಜನ್ಮಗಳ ಪಾಪದಿಂದ ಮುಕ್ತನಾಗುತ್ತಾನೆ. ಮನೆ ಮಾತಿನಲ್ಲಿ ಅಶಾಂತಿ, ಆರ್ಥಿಕ ಸಂಕಷ್ಟಗಳು ನಿವಾರಣೆಯಾಗುತ್ತವೆ. ಆರೋಗ್ಯ, ಆಯುಷ್ಯ, ಧನಧಾನ್ಯ ಎಲ್ಲವೂ ಹೆಚ್ಚಾಗುತ್ತವೆ. ಕೇವಲ ಭೌತಿಕ ಸುಖವಷ್ಟೇ ಅಲ್ಲ, ಭಕ್ತನು ಪರಲೋಕ ಸುಖವನ್ನು ಪಡೆಯುತ್ತಾನೆ. ವೈಕುಂಠ ಪ್ರಾಪ್ತಿಯ ಮಾರ್ಗವು ಈ ದಿನ ವ್ರತದಿಂದ ಸುಗಮವಾಗುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೆ ಭಾದ್ರಪದ ಮಾಸವು ಮಳೆಯ ಅಂತ್ಯ ಹಾಗೂ ಶರದೃತುವಿನ ಆರಂಭದ ಸಮಯ. ಈ ಸಮಯದಲ್ಲಿ ದೇಹದಲ್ಲಿ ಜೀರ್ಣಕ್ರಿಯೆಯ ಬದಲಾವಣೆ ಸಂಭವಿಸುತ್ತದೆ. ಉಪವಾಸವು ದೇಹಕ್ಕೆ ವಿಶ್ರಾಂತಿ ನೀಡಿ ಜೀರ್ಣಾಂಗಗಳನ್ನು ಶುದ್ಧಗೊಳಿಸುತ್ತದೆ. ಮನಸ್ಸನ್ನು ನಿಯಂತ್ರಿಸುವ ಮೂಲಕ ಮಾನಸಿಕ ಶಾಂತಿಯು ಲಭಿಸುತ್ತದೆ. ಅಂದರೆ ಧಾರ್ಮಿಕ ಆಚರಣೆಯ ಹಿಂದಿರುವ ವೈಜ್ಞಾನಿಕ ಅಂಶವು ಸಮರ್ಥವಾಗಿದೆ. ಜನಪದ ನಂಬಿಕೆಗಳ ಪ್ರಕಾರ ಈ ದಿನ ವ್ರತ ಮಾಡಿದ ಮಹಿಳೆಗೆ ಉತ್ತಮ ಪತಿಯ ದೊರೆಯುತ್ತಾನೆ, ಪುರುಷನಿಗೆ ಉತ್ತಮ ಪತ್ನಿ ದೊರೆಯುತ್ತಾಳೆ. ದೀರ್ಘಕಾಲದ ರೋಗಗಳು ದೂರವಾಗುತ್ತವೆ. ಮನೆಗಳಲ್ಲಿ ಆರ್ಥಿಕ ಸುಖ, ಶಾಂತಿ ನೆಲೆಸುತ್ತದೆ. ದುಃಖ, ಅಶಾಂತಿ, ಕಲಹ ಎಲ್ಲವೂ ತೊಲಗುತ್ತವೆ. ಹೀಗಾಗಿ ಪ್ರತಿಯೊಬ್ಬರು ಈ ದಿನವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಿಸಬೇಕು ಎಂಬುದು ಪೀಳಿಗೆಯಿಂದ ಬಂದ ನಂಬಿಕೆ. ಇದರಿಂದ ಸ್ಪಷ್ಟವಾಗುವುದು ಏನೆಂದರೆ, ಪರಿವರ್ತನೆ ಏಕಾದಶಿ ಕೇವಲ ದೇವರ ಶಯನ ಬದಲಾವಣೆಯ ದಿನವಲ್ಲ, ಅದು ಭಕ್ತರ ಜೀವನದಲ್ಲಿಯೂ ಹೊಸದೊಂದು ತಿರುವಿನ ಸಂಕೇತ. ಪಾಪದಿಂದ ಪುಣ್ಯಕ್ಕೆ, ಅಜ್ಞಾನದಿಂದ ಜ್ಞಾನಕ್ಕೆ, ದುಃಖದಿಂದ ಸುಖಕ್ಕೆ ನಡೆಯುವ ಪರಿವರ್ತನೆಗೆ ಇದು ಪ್ರತೀಕ. ಸೆಪ್ಟೆಂಬರ್ 3ರಂದು ಬರುವ ಈ ದಿನವನ್ನು ಉಪವಾಸ, ಜಪ, ದಾನ, ಭಜನೆ, ಕೀರ್ತನೆಗಳಲ್ಲಿ ಕಳೆದರೆ ಮಾನವ ಜೀವನದಲ್ಲಿ ನಿಜವಾದ ಪರಿವರ್ತನೆ ಸಂಭವಿಸುತ್ತದೆ. ಅಂತಿಮವಾಗಿ ವೈಕುಂಠ ಪ್ರಾಪ್ತಿಯು ಸಾಧ್ಯವಾಗುತ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.